ಮಾಡದಿದ್ರೆ ನಾನು ಸ್ಪರ್ಧೆ, ನಾವು ಸ್ಪರ್ಧೆ ಮಾಡದಿದ್ರೆ ಮಾಡದಿದ್ರೆ ನಾನು ಸಂಪೂರ್ಣವಾಗಿ ಅವರಿಗೆ ಬೆಂಬಲ ಕೊಡ್ತೇನೆ. ಮತ್ತು ಅದು ಅದು ಗೆಲ್ತದೆ ಕ್ಷೇತ್ರ. ಇಲ್ಲಿ ನಾನಲ್ಲ, ಯಾರು ನಿಂತರೂ ಗೆಲ್ತಾರೆ. ಯಾಕಂದ್ರೆ ನಳಿನ್ ಕುಮಾರ್ ಕಟೀಲು ಗೆಲ್ತಾರೆ. ಅವರು ಸ್ಪರ್ಧೆ ಮಾಡಿದಾಗ ಬೆಂಬಲಿಸುವ ಪ್ರಥಮ ವ್ಯಕ್ತಿ ನಾನು. ಯಾಕಂದ್ರೆ ಕಳೆದ ಹದಿನೈದು ವರ್ಷದಲ್ಲಿ ನಾನು ಅವರ ಒಂದು ಗುರು ಸ್ಥಾನದಲ್ಲಿದ್ದು ಅವರಿಗೆ ಮಾರ್ಗದರ್ಶನ ಮಾಡಿಕೊಂಡು ಬಂದಿದ್ದೆ. ಈಗ ಒಂದು ವ್ಯತ್ಯಾಸ ಕಾಣ್ತದೆ ಎಲ್ಲ ಕಡೆಯಲ್ಲಿ. ಸೊ ಹಿರಿಯರ ಅಪೇಕ್ಷೆ ಕೊಡುವುದು ಅರ್ಜಿ, ಒಂದು ವೇಳೆ ಅವಕಾಶ ಸಿಕ್ಕಿದ್ರೆ ಸ್ಪರ್ಧೆ ಮಾಡ್ತೇನೆ. ಅಂತೂ ನಳಿನ್ ನಿಂತರೆ ನಾವು ಸಂಪೂರ್ಣವಾಗಿ ನನ್ನ ವೈಯಕ್ತಿಕ ಮತ್ತು ನನ್ನ ಸಮಾಜದ ವೈಯಕ್ತಿಕ ಬೆಂಬಲವನ್ನು ಸಂಘಟನೆಗೆ ಮತ್ತು ಅವರಿಗೆ ಕೊಡುವುದಕ್ಕೆ ನಾನು ಇಷ್ಟ.
ಸರ್, ಈಗ ಮೊಗವೀರ ಅಲ್ಲದೆ ಬೇರೆ ಹಿಂದುಳಿದ ಸಮಾಜದ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟರು ನೀವು ಬೆಂಬಲಿಸ್ತೀರಾ?
ಖಂಡಿತವಾಗಿ ಖಂಡಿತವಾಗಿ ಇದು ನಮ್ದು ಸಂಸ್ಕಾರ. ನಾವು ಕಳೆದ ಇಲ್ಲಲ್ಲ,
ಪಕ್ಷದವರಿಗೆ ಹೇಳ್ಬೋದಲ್ಲ ನೀವು ಡೈರೆಕ್ಟ್
ಅಲ್ಲ, ಪಕ್ಷದ ಹಿರಿಯರಿಗೆ ಅಲ್ಲ,
ಹೇಗೆ ಹೇಳುದು ಹೇಗೆ ಹೇಳುದು
ಅಪ್ಲಿಕೇಶನ್ ಕೊಡ್ಬೋದಲ್ಲ.
ಅವರಿಗೆ ಹೇಗೋ ಅವರು ಡಿಸೈಡ್ ಮಾಡೋದಲ್ವಾ? ಅವರಿಗೆ ಅಪ್ಲಿಕೇಶನ್ ಕೊಟ್ಟು ಅವರಿಗೆ ಪತ್ರ ಕೊಟ್ಟು ಏನಾದ್ರು ಮಾಡ್ಬೋದಲ್ವಾ?
ಅಲ್ಲಲ್ಲ ಇಲ್ಲ ಇಲ್ಲ, ನಾನು ಕೊಟ್ಟಿದ್ದೆ ಪತ್ರಿಕೆ ರಾಜ್ಯದ ಅಧ್ಯಕ್ಷರಿಗೂ ಹಿರಿಯರಿಗೂ ಈ ಮನವಿಯನ್ನು ಕೊಟ್ಟು ಇಲ್ಲಿ ನಾನೀಗ ಈ ಮನವಿಯನ್ನು ರಾಜ್ಯದ ಅಧ್ಯಕ್ಷರಿಗೂ ನಾನು ಸ್ಪರ್ಧೆ ಮಾಡುವುದಕ್ಕೆ ಆಕಾಂಕ್ಷಿಯಾಗಿದ್ದೇನೆ ಅಂತ ಕೊಟ್ಟು, ಹಿರಿಯರಿಗೂ ಕೊಟ್ಟು, ಇಲ್ಲಿ ನನ್ನ ಕಾರ್ಯಕರ್ತರಿಗೂ ನಮ್ಮ ಜನರಿಗೂ ತಿಳಿಸುವಂತಹ ಒಂದು ವ್ಯವಸ್ಥೆಯನ್ನು ಈ ಮಾಧ್ಯಮದ ಮೂಲಕ ಮಾಡ್ತೇನೆ.
ಅಲ್ಲ, ನೀವು ಆಲ್ರೆಡಿ ಹೇಳಿದ್ದೀರಿ ಹಲವಾರು ಬಾರಿ ಆ, ವಂಚಿತನಾಗಿದ್ದೇನೆ ಅಂತ.
ಖಂಡಿತ.
ಹಾಗಿರುವಾಗ ಮತ್ತೆ ನೀವು ಕೊಡ್ತಾರೆ ಅಂತ ಹೇಳಿ ಯಾವ ಗ್ಯಾರಂಟಿ?
ಯಾಕೆ ಹೇಳುದು? ನನಗೆ ನಮಗೆ ಗಮನ ತರಿಸಿ ತೊಂಬತ್ತ ಆ ಆರರಲ್ಲಿ ನನಗೆ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಿದ್ರೆ ಕೆಲವು ತೊಂಬತ್ತಾರರಲ್ಲಿ ಕೊಟ್ಟಿದ್ದಾರೆ. ಡಾಕ್ಟರ್ ಚಿತ್ತರಂಜನ್ ಮತ್ತು ವ್ಯವಸಾಯ ಸೇರಿಕೊಂಡಿದ್ದಾರೆ. ಯಾಕಂದರೆ ಕಾರವಾರದಿಂದ ಅಲ್ಲಿಯವರೆಗೆ ನಾನು ಮಾಡಿದಂಥ ಆಗಿನ ಕಾಲದ ಅದು ಹೋರಾಟದ ಚಾರಿತ್ರಿಕ ಹೋರಾಟಗಳಿವೆ, ಅದಕ್ಕಾಗಿ ಮಾಡಲೇಬೇಕು. ಹಾಗೆ ನನ್ನ ಹತ್ರ ಆರ್ಥಿಕವಾಗಿ ನಾನು ಸಶಕ್ತನಾಗಿರಲಿಲ್ಲ. ನಾನು ಹೆದರಿ ಆರ್ಥಿಕವಾಗಿ ಡಾಕ್ಟರ್ಗೆ ಹೇಳಿದೆ, ನಾನು ಸ್ಪರ್ಧೆ ಮಾಡೋದು ಮುಂದೆ ಮಾಡ್ತೇನೆ ಅಂತ ಬಿಟ್ಟು ಬಿಟ್ಟಿದ್ದೇನೆ. ನಾನು ಅವಾಗಲೇ ಬಿಟ್ಟಿದ್ದೆ. ಆದರೆ ಟೂ ತೌಸಂಡ್ ಎಂಟರಲ್ಲಿ ನನಗೆ ಸಿಕ್ಕಿದರೆ ಸಿಕ್ಕಿದ್ದನ್ನು ಕೂಡ ಅದು ಮನೋರಮೆಗೆ ಹೋದ ಕಾರಣ, ಇಲ್ಲದಿದ್ದರೆ ಮೂರು ಬಾರಿ ನಾನು ಕಾನ್ಸ್ ನಿರರ್ಗಳವಾಗಿ ನಾನು ಉಡುಪಿ ಲೋಕಸಭೆ ಅಭ್ಯರ್ಥಿ, ಲೋಕಸಭೆಗೆ ಒಬ್ಬ ಇದಾಗಿ ನಾನು ಮುಂದುವರಿತಿದ್ದೆ. ಈಗಲೂ ಕೂಡ ವಂಚನೆ ಆಗಿದೆ ನೋಡಿ. ನಾನೊಂದು ಬೇಜಾರು ಮಾಡಬೇಡಿ, ನಾವು ತೀರಾ ಹಿಂದುಳಿದ ವರ್ಗದಿಂದ ಬಂದವರು, ನಮಗೆ ಬೇರೆಯವರು ನಮಗೆ ಅವಕಾಶ ಕೊಡಬೇಕು. ಅವಕಾಶ ಕೊಡದಿದ್ರೆ ಕೇವಲ ಅದೊಂದು ಲಿಪ್ ಸಿಂಪತಿ ಆಗಬಾರ್ದು. ಅದಕ್ಕಾಗಿ ಮನಸ್ಸು ತುಂಬ ನೋವಿದೆ. ಆದರೆ ನನಗೆ ಕೂಡ ನನ್ನ ಇಲ್ಲಿಯ ಹಿರಿಯರು ಹೇಳಿದರು, ಯಾಕೆಂದ್ರೆ ನೀನು ಹೌದು, ನೀನು ಅಪೇಕ್ಷಿತ ರಾಜ್ಯಕ್ಕೆ ಗೊತ್ತಾಗುದೆ, ಈ ಜಿಲ್ಲೆಗೆ ಗೊತ್ತಾಗುದೆ. ಈಗ ಎಲ್ಲರೂ ಮೂರ್ನಾಲ್ಕು ಜನ ಅಭ್ಯರ್ಥಿಗಳು ಆಲ್ರೆಡಿ ಇದ್ದಾರೆ ಅಂತ ಅದಕ್ಕೆ ನೀನು ಮಾಡಲೇಬೇಕು, ತಿಳಿಸಬೇಕು.
ಅದೇ ಅಲ್ಲ.
ವಂಚನೆ ಆಗಿದೆ.
ಖಚಿತ ವಿಜಯ ಆಗ್ತೇನೆ ಖಂಡಿತವಾಗಿ. ಯಾಕೆಂದ್ರೆ ಎಲ್ಲ ಈಗ ಅಪೇಕ್ಷಿತ ಅಭ್ಯರ್ಥಿಗಳಿಂದ ಹೆಚ್ಚು ಈ ಜಿಲ್ಲೆಯಲ್ಲಿ ಜನರ ಸಹಾನುಭೂತಿ ಇದೆ, ಸಿಂಪತಿ ಇದೆ, ಜನಪರ ಹೋರಾಟಗಾರರ ಒಂದು ಮನಸ್ಸಿಗೆ ಜನರಿಗೆ ಗೊತ್ತಿದೆ. ಎನ್ಕ್ಯಾಶ್ ಮಾಡ್ತೇವೆ. ಸಿಗದಿದ್ದರೆ ಯಾರಿಗೆ ಪಕ್ಷಕ್ಕೆ ಕೊಡ್ತಾರ ಅವರಿಗೆ ಪೂರಕವಾಗಿ ಬೆಂಬಲ ಮಾಡ್ತಾರೆ. ಇದು ನನ್ನ ಅಪೇಕ್ಷೆ.
ನಿಮ್ ಪ್ರತಿ ಎಲೆಕ್ಷನ್ ಅಲ್ಲೂ ಇದೇ ತರ.
ಎಲೆಕ್ಷನ್ ಸೆಕೆಂಡ್ ನೆನಪಾಗೋದಿಲ್ಲ, ಮಾಡಿದೆ. ಆದರೆ ಮೊನ್ನೆ ನಾನು ಪೂರ್ತಿ ಪೂರ್ತಿ ಫಸ್ಟ್ ಟೈಮ್ ನಾನು ಮಾಡಿದ್ದೇನೆ. ಸತ್ಯಜಿತ್ ನಾವೆಲ್ಲ ಆ ಸ್ಪರ್ಧೆ ಟೈಮ್ನಲ್ಲಿ ಮಾಡಿದ್ದೇನೆ. ಯಾವಾಗ ಭರತ್ ಶೆಟ್ಟಿಗೆ ಸೀಟ್ ಸಿಕ್ಕಿದ, ಅರ್ಧ ಗಂಟೆಯಲ್ಲಿ ಭರತ್ ಶೆಟ್ಟಿಗೆ ಫೋನ್ ಮಾಡಿ, ನೋಡಿ ನಿಮಗೆ ಅವಕಾಶ ಕೊಟ್ಟಿದ್ದಾರೆ, ನಾಳೆ ಬೆಳಿಗ್ಗೆ.
ಇಲ್ಲ, ಅದು ತೋರ್ಸುತ್ತಲ್ಲ ನೀವು ಸೀರಿಯಸ್ ಕಂಟೆಂಡರ್ ಅಲ್ಲ ಅಂತ ತೋರ್ಸುತ್ತಲ್ಲ ಅದು ನೀವು.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.